ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮುತ್ತಲಗೇರಿ ನಾಯಕಪ್ಪಜ್ಜನ ಜಾತ್ರೆ. ಬಾಗಲಕೋಟ ಜಿಲ್ಲೆಯ Badami ತಾಲೂಕು ಮುತ್ತಲಗೇರಿ ಗ್ರಾಮದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ರಾಜನಹಳ್ಳಿ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ, ರಾಜಕೀಯ ಮುಖಂಡರಿಗೆ ಗ್ರಾಮದ ಹಿರಿಯರಿಂದ ಗೌರವ ಸನ್ಮಾನ ಮಾಡಲಾಯಿತು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಹೊಸ ಜೀವನಕ್ಕೆ ಕಾಲಿಡುತ್ತಿರುವ ನವಜೋಡಿಗಳಿಗೆ ಶುಭ ಹಾರೈಸಿ ಗಣ್ಯರು ಮಾತನಾಡಿದರು. ಶ್ರೀಗಳು ಕೂಡ ಮಾತನಾಡಿ ಶುಭ ಹಾರೈಸಿದರು. ನಮ್ಮ ಹಿಂದಿನ ಹಿರಿಯರು ಆಡಿದ ಮಾತು ಸುಳ್ಳಲ್ಲ. ಮದುವೆ ಮಾಡಿ ನೋಡು ಅಂದ್ರೆ ಬರೀ ಮದುವೆ ಮಾಡಿ ಕೈ ಬಿಡೋದಲ್ಲ. ನಾವು ಮದುವೆ ಮಾಡ್ತೀವಿ, ಆದರೆ ಅವರ ಜೀವನ ಹೇಗೆ ನಡೀತಾ ಇದೆ ಅಂತ ನಾವು ನೋಡೋದೇ ಇಲ್ಲ. ಕಷ್ಟ ಅಂದರೆ ಯಾವ ರೀತಿ ನವಜೋಡಿಗಳ ನಡುವೆ ಮನಸ್ತಾಪಗಳು ಬರುತ್ತವೆ, ತಪ್ಪು ತಡೆ ನಾವು ವಿಚಾರಿಸಿ ಬುದ್ಧಿ ಹೇಳಿದಾಗ ಅವರು ಸರಿದಾರಿಯಲ್ಲಿ ಹೋಗುತ್ತಾರೆ. ಅದಕ್ಕೆ ಹಿರಿಯರು ಹೇಳಿದ್ದು ಮದುವೆ ಮಾಡಿ ನೋಡಿ, ಮನೆ ಕಟ್ಟಿ ನೋಡಿ ಅಂತ ಹೇಳಿದ್ದು ಸುಳ್ಳಲ್ಲ. ಅದಕ್ಕೆ ಹಿರಿಯರು ಹೇಳಿದ್ದು ಮದುವೆ ಮಾಡಿ ನೋಡಿ, ಮನೆ ಕಟ್ಟಿ ನೋಡಿ ಅಂತ ಹೇಳಿದ್ದು ಸುಳ್ಳಲ್ಲ ಎಂದು ಹೇಳಿ ನವಜೋಡಿಗಳಿಗೆ ಆಶೀರ್ವಾದ ಮಾಡಿದರು. ಹೆಣ್ಣು ಮಕ್ಕಳು ಆರತಿ ಹಿಡಿದು ಕುಂಭ ಹೊತ್ತು ಮಹರ್ಷಿ ವಾಲ್ಮೀಕಿ ಶ್ರೀಗಳ ಭಾವಚಿತ್ರ ಮೆರವಣಿಗೆ ನಡೆಸಿದ್ರು. ನಂತರ ಮುಖ್ಯ ರಸ್ತೆಯಲ್ಲಿ ಇರುವ ವೃತ್ತಕ್ಕೆ ಪೂಜೆ ಸಲ್ಲಿಸಿ ಹಾಲು ಎರೆದು ಸಂತಸ ಪಟ್ಟರು. ಈ ಸಂದರ್ಭದಲ್ಲಿ ಮುತ್ತಲಗೇರಿ ಗ್ರಾಮದ ಸಮಸ್ತ ಹಿರಿಯರು, ಯುವಕರು, ಮಹಿಳೆಯರು, ಸುತ್ತುಹಳ್ಳಿಯ ಜನರು ವಿವಾಹಕ್ಕೆ ಆಗಮಿಸಿದ್ರು. Bureau report YH Walikar, Kanaka TV, Bagalkot.
ಇದು ಜೋಡುಗಳ ಮದುವೆ. ಇವತ್ತು ಹೆಂಗೆ ಯುಗಾದಿ ಹಬ್ಬ, ಹೊಸ ವರ್ಷ, ನಮ್ಮ ಹಿಂದೂಗಳ ಹೊಸ ವರ್ಷ ಯುಗಾದಿ ಪಾಠ ಚಲೋ ಆಗ್ತದೆ. ನೀವೆಲ್ಲರೂ ಏನು ಮಾಡ್ತಾರೆ, ಜನವರಿ ಡಿಸೆಂಬರ್ 31ಕ್ಕೆ ರಾತ್ರಿ 12ಕ್ಕೆ ಹೊಸ ವರ್ಷದ ಶುಭಾಶಯ ಅಂತ ಹೇಳ್ತಾರೆ. ನಮ್ದೆಲ್ಲ ಅಲ್ಲ ಹೊಸ ವರ್ಷ. ಯಾರ್ದೇ ನೋಡ್ಕೊಂಡು ಡೂಪ್ಲಿಕೇಟ್ ಕಾಪಿ ಮಾಡ್ತಾರೆ. ದಯವಿಟ್ಟು ಯುಗಾದಿ ನಮ್ಮ ಹೊಸ ವರ್ಷದ ದಿವಸ. ಹೊಸ ವರ್ಷದ ಇಂತಹ ಶುಭ ಮುಹೂರ್ತದೊಳಗೆ ಸುಮಾರು 15 ದಂಪತಿಗಳು ತಮ್ಮ ವೈವಾಹಿಕ ಜೀವನ ಕಾಣುತ್ತಾರೆ. ಭಗವಂತ ನಾಯಕ.
ನನ್ನ ಮುತ್ತಲಗೇರಿ ಗ್ರಾಮದ ದಾರ್ಶನಿಕ ಮಹಾಪುರುಷ ಶ್ರೀ ನಾಯಕಪ್ಪಜ್ಜನ ಜಾತ್ರೆಯ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವ ಆಚರಣೆ, ಅದರ ಜೊತೆಯಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅಮೃತ ಹಸ್ತಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ವಾಲ್ಮೀಕಿ ಗುರುಪೀಠದ ಜಗದ್ಗುರುಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾದಂತ ಮಾಜಿ ಶಾಸಕರು, ನಮಗೆ ಹಿರಿಯರು, ಮಾರ್ಗದರ್ಶಕರು ಆದಂತ ಎಂ ಕೆ ಪಾಟೀಲ್ ಶೆಟ್ಟಿ ಸಾಹೇಬರಿಗೆ, ಅದೇ ರೀತಿ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಂತ ಎಸ್ ಟಿ ಪಾಟೀಲ್ ಅವರಿಗೆ, ಅದೇ ರೀತಿ ಹಿರಿಯರು ಆತ್ಮೀಯರಾದಂತ ಜೋಗಿನ್ ಸರ್ ಆದಿಯಾಗಿ ಯಾರು ಅನ್ಯತೆ ಭಾವಿಸಬಾರದು. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಯಾವತ್ತೂ ಈ ಒಂದು ಜಾತ್ರಾ ಮಹೋತ್ಸವ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನನ್ನ ಮುತ್ತಲಗೇರಿ ಗ್ರಾಮದ ಎಲ್ಲ ಹಿರಿಯರಿರ್ಬೋದು, ತಾಯಂದ್ರಿರ್ಬೋದು, ನನ್ನೆಲ್ಲ ಸಹೋದರ ಸಹೋದರರಿರ್ಬೋದು, ವಿಶೇಷವಾಗಿ ನನ್ನ ವಾಲ್ಮೀಕಿ ಸಮಾಜದ ಎಲ್ಲ ಹಿರಿಯರಿಗೆ, ಎಲ್ಲ ಬಂಧುಗಳಿಗೆ ಮತ್ತು ಈ ಒಂದು ಸಾಮೂಹಿಕ ವಿವಾಹದಲ್ಲಿ ನವ ಜೀವನಕ್ಕೆ ಕಾದಿರ್ತಕ್ಕಂಥ ವಧುವರರ ಆದಿಯಾಗಿ ಎಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ.
ದಾರ್ಶನಿಕ ಪುರುಷ ನಾಯಕಪ್ಪಜ್ಜನ ಜಾತ್ರೆಯ ಅಂಗವಾಗಿ ನಡೆಯತಕ್ಕಂಥ ಈ ಸಾಮೂಹಿಕ ವಿವಾಹದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವಾಲ್ಮೀಕಿ ಗುರುಪೀಠದ ರಾಜನಹಳ್ಳಿಯ ಪರಮ ಪೂಜ್ಯರ ಪಾದಕ್ಕೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು, ಹಿಂದಿನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಎಂ ಕೆ ಪಟ್ಟಣಶೆಟ್ಟಿ ಅವರೇ, ಅವರೇ, ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ SD Jogin sir ಅವರೇ, ಬಸವಂತಪ್ಪ ತಳವಾರ್ ಅವರೇ, ಮಹಾಂತೇಶ್ ಸತ್ಯ ಅವರೇ, ಮಹಾಂತೇಶ್ ದನಿ ಅವರೇ, ಚಂದಪ್ಪ ಗೌಡ್ರ ನಾಯ್ಕರ್ ಅವರೇ, ಈ ಸಮಾಜದ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ನಾಯ್ಕರ್ ಅವರೇ, ಇನ್ನುಳಿದಂತೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ನೂತನವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡತಕ್ಕಂಥ ಎಲ್ಲ ವಧುವರರಿಗೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಕಲ ಬಂಧುಗಳಿಗೆ, ತಾಯಂದಿರಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿಯವರೆಗೆ ನನ್ನ ಇಬ್ಬರು ಹಿರಿಯರು ಬಹಳ ಚೆನ್ನಾಗಿ ಹಲವಾರು ವಿಷಯಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ಮುತ್ತಲಗೇರಿ ಗ್ರಾಮದೊಳಗೆ ಈಗ ವರ್ಷದೊಳಗೆ ಎರಡು ಬಾರಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡಿರ್ತಾರೆ. ನಮ್ಮ ಮಾವಿನ ಮರದವರು ಉಲ್ಲೇಖ ಮಾಡಿದ್ರು, ಜೋಗಿನ್ ಸರ್ ಹೇಳಿದ್ರು, ಅದು 164 ಮದುವೆ, 69 ಮದುವೆಗಳನ್ನು ಒಂದು ಸಾರಿ ಮಾಡಿವೆ. ಒಂದು ಗ್ರಾಮದೊಳಗೆ, ಅದು ಒಂದು ಸಣ್ಣ ಗ್ರಾಮದೊಳಗೆ 169 ಮದುವೆ ಮಾಡ್ತಕ್ಕಂಥ ತಾಕತ್ತು ಎಲ್ಲಾದ್ರೂ ಇದ್ರ ಅದು ಮುತ್ತಲಗೇರಿಯನ್ನು ಹೊರತುಪಡಿಸಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸಿ, ಏನೇ ಕಾರ್ಯಕ್ರಮ ಮಾಡಿದ್ರು ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಒಂದು ಗ್ರಾಮ ಯಾವ್ದಾದ್ರು ಇದ್ರೆ ಅದು ಮುತ್ತಲಗೇರಿ ಗ್ರಾಮ ಅಂತಕ್ಕಂಥದ್ದು. ಮಹರ್ಷಿ ವಾಲ್ಮೀಕಿ ಪೂಜ್ಯರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಉತ್ಸಾಹಿಗಳಿಗೆ ಉತ್ಸಾಹಕ್ಕಿಂತ ಜಗತ್ತಿನಲ್ಲಿ ಯಾವುದು ಶ್ರೇಷ್ಠ ಅಲ್ಲ, ಉತ್ಸಾಹಿಗಳಿಗೆ ಸಾಧಿಸಲಾಗದ ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತಕ್ಕಂಥದ್ದು.
ದಂಪತಿಗಳ ಒಂದಾಗಲ ಭಕ್ತಿ ಅಮೃತದ ವಿಷ ಬೆರೆಸಿದಂತೆ ಕಾನ ರಾಮನಾಥ ಅಂತ ಹೇಳ್ತಾರೆ. ನೀವು ಇವತ್ತೇನು ದಾಂಪತ್ಯ ಜೀವನ ಕಾಲಿಡ್ತೀರಲ್ಲ, ಆ ದೇವರು ನಾಯಕಪ್ಪಜ್ಜ ಮೆಚ್ಚಂಗ್ ಮದುವೆ ಮಾಡ್ಕೊಂತಿರೋ ಗೊತ್ತಿಲ್ಲ. ನಿಮ್ಮ ಅಕ್ಕಪಕ್ಕದ ನಾಲ್ಕು ಜನ ಏ ಗಂಡ ಹೆಂಡತಿ ಇದ್ರೆ ಹಿಂಗ್ ಇರ್ಬೇಕು ನೋಡಪ್ಪ ಅನ್ನಂದ್ರ ನೀವು ಬಾಳೆ ಮಾಡಿದ್ರೆ ಇಂತಹ ಕಾರ್ಯಕ್ರಮದಲ್ಲಿ ನೀವು ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಒಂದು ಮದುವೆ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಒಬ್ಬ ಬಡವ ತನ್ನ ಮಗಳ ಮದುವೆ, ಮಗನ ಮದುವೆ ಮಾಡ್ಬೇಕಂದ್ರೆ ಕನಿಷ್ಠ ಅಂದ್ರೂ 2ರಿಂದ 3 ಲಕ್ಷ, 5 ಲಕ್ಷ ಖರ್ಚಾಗ್ತದೆ. ಅಂಥದ್ರಲ್ಲಿ ಊರಿನ ಎಲ್ಲ ಹಿರಿಯರು ಸೇರಿ ನಾಯಕಪ್ಪಜ್ಜನ ಜಾತ್ರಾ ನಿಮಿತ್ತವಾಗಿ ಇವತ್ತಿಲ್ಲಿ 14 ಜೋಡಿಗೆ ವಿವಾಹ ಮಹೋತ್ಸವ ನಡೀತಾ ಇದೆ ಅಂತಂದ್ರೆ ಬಹುತೇಕ ಅದ್ರ ಹಿಂದೆ ಬಹಳ ಶ್ರಮ ಇರ್ತದೆ. ಹಾಗಾಗಿ ತಾವು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಮದುವೆ ಆಗುದೇ ಒಂದು ಆದರ್ಶ. ಇವತ್ತು ಪ್ರತಿಷ್ಠೆಗೋಸ್ಕರ ಮದುವೆ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಇವತ್ತು ಆದರ್ಶವಾಗಿರ್ತಕ್ಕಂಥ ಮದುವೆ ಯಾವಪ್ಪ ಅಂದ್ರೆ ಇಂತಹ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಮದುವೆ ಆಗುದೇ ಇವತ್ತು ಸಮಾಜಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು. ಬಹುತೇಕ ನಿಮ್ಮ ಬಡತನಕ್ಕೆ ಹೊರೆಯನ್ನ ನೀಗಿಸ್ಲಿಕ್ಕೆ ಪ್ರತಿ ವರ್ಷ ಯಾರು ಬಡವರಿದ್ದಾರೆ ಅವ್ರ ಬಡ ಮಕ್ಕಳಿಗೆ ಮದುವೆಯನ್ನು ಮಾಡುವಂತ ಒಂದು ಮಹತ್ ಕಾರ್ಯವನ್ನ ಮುತ್ತಲಗಿರಿ ಗ್ರಾಮದ ಎಲ್ಲ ದೈವಸ್ಥರು ಈ ಕಾರ್ಯಕ್ರಮ ಏನ್ ಮಾಡ್ಕೊಂಡ್ ಬರ್ತಾ ಇದ್ರಿ. ನಿಜಕ್ಕೂ ಕೂಡ ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮುತ್ತಲಗಿರಿ ಗ್ರಾಮದ ಎಲ್ಲ ಸರ್ವ ಸಮಾಜದ ಗುರು ಹಿರಿಯರನ್ನ, ವಿಶೇಷವಾಗಿ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರನ್ನ ಶ್ರೀಮಠದ ಪರವಾಗಿ ತುಂಬ ಹೃದಯದ ಸಲ್ಲಿಸಿ, ಇನ್ನು ವಿಶೇಷವಾಗಿ ನೂತನ ದಂಪತಿಗಳು ತಾವೆಲ್ಲರೂ ಕೂಡ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದಿರಿ. ನಿಮ್ಮ ಜೀವನ ಅದು ಉತ್ತರೋತ್ತರವಾಗಿ, ನಿಮ್ಮ ಭವಿಷ್ಯ ಅದು ಬಂಗಾರದ ಬದುಕಾಗ್ಲಿ ಅಂತ ಹೇಳಿ ನಾವು ಕೂಡ ತುಂಬ ಹೃದಯದಿಂದ ಹಾರೈಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದ್ದರಿಂದ ಅನಿವಾರ್ಯವಾಗಿ ಈ ಕಾರ್ಯಕ್ರಮವನ್ನ ಸಾಂಕೇತಿಕವಾಗಿ ವೇದಿಕೆ ಮೇಲೆ ಕೆಲವರಿಗೆ ಮಾತಲಿಕ್ಕೆ ಅವಕಾಶ ಮಾಡಿಕೊಟ್ವಿ. ಯಾರು
ಲಗ್ನ ಕಾರ್ಯಕ್ರಮದಾಗ ಅದೇನ್ರಿ? ಹಾಂ ರೀ.
ಅನ್ಯಥಾ ಭಾವಿಸ್ಕೋಬೇಡಿ. ಮೈಕನ್ನು ಕೈ ಕೊಡ್ತಾ ಇದೆ, ಬೇಗ ತಾಳಿ ಕಟ್ಟಿಸ್ರಪ್ಪ ಅಂತ ಹೇಳಿ.